ಜನ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ. ಅಲ್ಲಲ್ಲ, ಎಲ್ಲರೂ ಮೀಟಿಂಗ್ಗಳು ಮಾಡಿ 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 ಕಡ್ದು ಕಟ್ಟೆ ಹಾಕಿ ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡ್ಕೊಂಡು ಕೂತಿದ್ದಾರೆ ಅಲ್ವಾ? ನಾನು ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡಿಯಲ್ಲ, ದುರ್ಗ ದುರ್ಗಾ ಮಹೇಶ್ವರಿ ಆಶೀರ್ವಾದದಿಂದ ಹಳ್ಳಿಗೆ ಬರ್ತಾ ಇದ್ದೀನಿ.
ಸರ್, ಈ ಎರಡು ಗ್ರಾಮಗಳಿಗೆ ವಾಟರ್ ಫಿಲ್ಟರ್ ಇದೆಯಾ ಸರ್?
ಸರ್, ಈಗ ಜನ ಎದ್ದೇಳಕ್ ಮುಂಚೆ ಒಂದ್ ನಿಮಿಷ ಸರ್.
ಇಲ್ಲ ಇಲ್ಲ, ಈ ಊರಿಗೂ ಇಲ್ಲ, ಹಿಂದೆ ಊರಿಗೂ ಇಲ್ಲ, ಅಲ್ಲೂ ಇಲ್ಲ.
ಹೆಣ್ಮಾರ್ಕ್ನಲ್ಲಿ ಅಲ್ಲಿ ಅಂದ್ರೆ
ಸಾಧನೆ ಹೋಗ್ಬೇಕು, ಇಲ್ಲಾಂದ್ರೆ ಅವ್ರ ಹೋಗ್ಬೇಕು ಸರ್.
ಅಲ್ಲ, ಇವರು ಅವಲಗುರ್ಕಿ.
ಒಟ್ಟಾರೆ ಈ ಪಂಚಾಯತಿಯಲ್ಲಿ ಎಲ್ಲೂ ಇಲ್ಲ ಅಂತ ಇವಾಗ ನಿನ್ನೆ ನೀವು
ನಾನು ವಾಟರ್ ಫಿಲ್ಟ್ರು ಒಂದು ಹಳ್ಳಿಯಲ್ಲಿ ನೋಡಿದೆ, ಬಟ್ ಅದು ಸ್ವಲ್ಪ ಸಮಸ್ಯೆ ಇತ್ತು, ಅದು ಸರಿ ಮಾಡಿದೆ.
ಸಾಧನಹಳ್ಳಿಯಲ್ಲಿದೆ.
ಸರ್, ಜನ ಹೇಳಕ್ ಮುಂಚೆನೆ ಪ್ರದೀಪ್ ಈಶ್ವರ್ ಗ್ರಾಮದಲ್ಲಿ ಇರ್ತಿರ್ತಾರೆ.
ನಾನು ಇವತ್ತು ಐದು ಐದು ಗಂಟೆಗೆ I B L ಇವತ್ತು ಒಂದು ಎಲ್ಲ ನಮ್ಮ ಕೆಲವರೆಲ್ಲ ಬಂದಿದ್ರು, ಐದು ಗಂಟೆಗೆ ಅಲ್ಲಿ ಮೀಟಿಂಗ್ ಇಟ್ಟಿದ್ದೆ.
ಏನ್ ಸರ್ ಇದು ವಿಶೇಷ ಸರ್? ಬೆಳಗ್ಗೆ
ನನಗೆ ಬೆಳಗ್ಗೆ ಮೂರು ಮೂರುವರೆಗೆ ಎದ್ದ ಅಭ್ಯಾಸ. ಇದು ನನಗೆ ನಿರ ಮೊದಲಿಂದ ನಾವು ಸಿದ್ಧಗಂಗೆ ಮಠದಲ್ಲಿ ಓದಿರೋದು. ನಮ್ಮ ಪಿ ಟಿ ಮಾಸ್ಟ್ರು ಮೂರುವರೆ ನಾಲ್ಕು ಗಂಟೆಗೆ ಓಡೋದು ಎಬ್ಸೋರು. ನಾಲ್ಕು ಗಂಟೆಗೆ ಓಡೋಗಿ ಸ್ನಾನ ಮಾಡಿ ಐದು ಗಂಟೆಗೆ ರೆಡಿಯಾಗಿ ಪ್ರೇಯರ್ಗೆ ಬರ್ತಿದ್ವಿ. ಅದು ಆವಾಗ ಅಭ್ಯಾಸ ಮಾಡಿಸಿದ್ದಾರೆ ನಮ್ಮ ಎಮ್ ಆರ್ ಮಾಸ್ಟ್ರು ಸಿದ್ಧಗಂಗೆ ಮಠದಲ್ಲಿ. ನಾವು ಆರು ಗಂಟೆಗೆ ಡೈಲಿ ಪ್ರೇಯರ್ ಕೂರ್ತಿದ್ವಿ. ಅದು ಅಭ್ಯಾಸ ನಿರಂತರವಾಗಿ ಹಂಗೆ ಬಂದ್ಬಿಟ್ಟಿದೆ. ಈಗಲೂ ಅದು ಎಷ್ಟೊತ್ತಿಗೆ ನಿದ್ದೆ ಮಾಡಿದ್ರು ಮೂರುವರೆ ನಾಲ್ಕಕ್ಕೆ ಎಚ್ಚರಿಕೆ ಆಗೇ ಆಗುತ್ತೆ. ಹಳ್ಳಿಗಳಿಗೆ ಬರ್ತಾ ಇದೀವಿ. ಬೆಳಗ್ಗೆ ಬಂದರೆ ಆಫೀಸರ್ಸು ಜನ, ನಾನೇನಂದರೆ ಮತ್ತೆ ಅವ್ರು ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಾಗುತ್ತಲ್ಲ, ಎಮ್ ಎಲ್ ಎ ಹೊಸ್ತಾಡು ಅಂತ ಕೂಲಿ ಕೆಲಸ ಬಿಡೋಕ್ಕಾಗಲ್ಲ. ಮತ್ತು ನನಗೆ ಅರ್ಥ ಆಗಿದ್ದೇನೆಂದರೆ ಇದು ಮನೆ ಮನೆಯೂ ಹೋದ್ರೇ ಇಲ್ಲಿ ಕಷ್ಟ ಸಾಲ್ವ್ ಮಾಡೋಕ್ಕಾಗೋದು. ಬಟ್ ಅದಕ್ಕೆ ಪೇಷನ್ಸ್ ಆಗಿ ಸುತ್ತಾ ಇದ್ದೀನಿ sir.
Okay sir, thank you, thank you.
ನಾನು ಒಂದು ಖಾಸಗಿ ವಿದ್ಯಾಸಂಸ್ಥೆ ನಡೆಸಿ, ನಾವು ಖಾಸಗಿ ವಿದ್ಯಾಸಂಸ್ಥೆಯವ್ರು ಹೆಂಗೆ ಫಲಿತಾಂಶ ಕೊಡ್ತೀವಿ ಅಂದರೆ ಮಗುನ ಆವತ್ತಿಂದ ಆವತ್ತೇ ಓದಿಸ್ತೀವಿ. ಇದು ಓದಬೇಕು ಅಂದರೆ ಎಕ್ಸಾಮ್ ಟೆಸ್ಟ್ ಇದ್ರೆ ಓದ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ನಾವು ಡೈಲಿ ಎಕ್ಸಾಮ್ ಇಡಬಾರ್ದು ಅಂತ ನಾನು ಅರ್ಧ ವರ್ಷದ ಸಿಲೆಬಸ್ ಮುಗಿಸಿ ನಮ್ಮ ನಾಗಭೂಷಣ್ ಸರ್ ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವ್ರನ್ನ ಇನ್ಚಾರ್ಜ್ ಮಾಡಿ ಫಿಫ್ಟಿ ಪರ್ಸೆಂಟ್ ಸಿಲೆಬಸ್ ಮೇಲೆ ನಲವತ್ತ ಎಂಟು ಎಕ್ಸಾಮ್, ನಲವತ್ತ ಆರು ನಲವತ್ತಾರು ಎಕ್ಸಾಮು, ಸರಿ ನಲವತ್ತೆಂಟು ಎಕ್ಸಾಮು. ಮತ್ತು ಅಕ್ಟೋಬರಿಂದ ನವೆಂಬರ್ ಡಿಸೆಂಬರ್ ಜಾನ್ವರಿಗೆ ಮುಗ್ದಿದ್ದು ನಲವತ್ತ ಎಂಟು ಎಕ್ಸಾಮು, ಒಟ್ಟು ತೊಂಬತ್ತಾರು ಎಕ್ಸಾಮು ಟೈಮ್ ಟೇಬಲ್ ಹಾಕಿದ್ವಿ. ಡೈಲಿ ಎಕ್ಸಾಮ್ ನಡೆಸಿದ್ವಿ, ಡೈಲಿ ಇಂಟರ್ ಸ್ಕೂಲ್ ಎವ್ಯಾಲ್ಯೂಯೇಷನ್ ಮಾಡಿಸಿದ್ವಿ, ಇದು ಮಾಡಿದ್ವಿ. ಇದು ಯಶಸ್ವಿಯಾಗಿ ನಡೀತಿತ್ತು ಅಂತ ನಾನು ಮಾನ್ಯ ಮಧು ಬಂಗಾರಪ್ಪ ಸಾಹೇಬ್ರಿಗೆ, ಕಮಿಷನರೇಟ್ಗೆ ಆವಾಗ ಸಂದರ್ಭ ಸಿಕ್ಕಿದಾಗೆಲ್ಲ ಹೇಳ್ತಿದ್ದೆ, ಸರ್ ಹಿಂಗೆ ಮಾಡ್ತಿದ್ದೀನಿ ಹಿಂಗೆ ಮಾಡ್ತಿದ್ದೀನಿ ಅಂತ ಹೇಳಿದ್ದೆ. ಅವರು ಹೇಳಿದ್ರು ಇದು ಎಫೆಕ್ಟಿವ್ ಆಗಿ ಹೇಗೆ ಮಾಡೋದು ಅಂತ ಚರ್ಚೆ ಮಾಡಿದ್ವಿ. ಬಟ್ ಈಗ ಅದು ರಾಜ್ಯ ಮಟ್ಟದಲ್ಲೂ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ತೀರ್ಮಾನ ಸದ್ಯಕ್ಕೆ ತೆಗೆದುಕೊಂಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಮೋಸ್ಟ್ಲಿ ಅದು ಎಷ್ಟು ಟೆಸ್ಟ್ಗಳಿಡ್ತಾರೆ, ಎಷ್ಟು ಪರೀಕ್ಷೆ ಇಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ನಾವಂತೂ ಇಲ್ಲಿ ತೊಂಬತ್ತಾರು ಎಕ್ಸಾಮ್ ಇಟ್ಟಿದ್ದೀವಿ. ಬಟ್ ಇದೊಂದು ಒಳ್ಳೆ ಬೆಳವಣಿಗೆ. ನೆಕ್ಸ್ಟ್ ಬ್ಯಾಚ್ ಮಕ್ಕಳಿಗೆ ಅಟ್ಲೀಸ್ಟ್ ಗೌರ್ಮೆಂಟಿಂದ ಪಬ್ಲಿಕ್ ಲೆವೆಲಲ್ಲಿ ಆವಾಗವಾಗ ಎಕ್ಸಾಮ್ ಮಾಡ್ತಾರೆ ಅಂತ ನನಗೆ ತಿಳಿದು ಬಂದಿದೆ. ನಾನು ಸರ್ಕಾರಕ್ಕೆ ಧನ್ಯವಾದ ತಿಳಿಸ್ತೇನೆ.
ಒಟ್ನಲ್ಲಿ ಚಿಕ್ಕಬಳ್ಳಾಪುರ ಒಂದು ಮಾಡೆಲ್ ಆಗಿದೆ.
ಆಗಿದೆ ಎಲ್ಲ. ಈಗ ನಮ್ಮೂರಿಗೆ ನಮ್ಮ ಶಾಸಕ ನೋಡ್ಕೊಳ್ಳಿ, ಇವತ್ತಲ್ಲ ನಾಳೆ ಕರ್ನಾಟಕದ ಎಲ್ಲ ಎಮ್ ಎಲ್ ಎಗಳು ಇದನ್ನು ಫಾಲೋ ಮಾಡ್ತಾರೆ, ನಮಸ್ತೆ ಚಿಕ್ಕಬಳ್ಳಾಪುರ ಫಾಲೋ ಮಾಡ್ತಾರೆ ಅಲ್ವಾ ಸರ್? ನಾನೇ ಯಾಕೆ ಮಾಡ್ತಿದ್ದೀನಿ ಅಂದರೆ ಏನೋ ಐಡಿಯಾಸು ಬ್ರಿಲಿಯಂಟು, ನಾನೇನು ಹೆವಿ ಟಾಪರು ಅದೆಲ್ಲ ಅಲ್ಲ. ಮನಸ್ಸಲ್ಲಿ ನನಗೆ ನೋವು ಗೊತ್ತು, ಹಸಿವಿನ ಬೆಲೆ ಗೊತ್ತು, ಕಣ್ಣೀರಿನ ವ್ಯಾಲ್ಯೂ ಗೊತ್ತು, ಒಂಟಿತನದ ಏಕಾಂತದ ಅನಾಥ ಪ್ರಜ್ಞೆಯ ಕಾಳಜಿ ಹೇಗಿರುತ್ತೆ ಅಂತ ನನಗೆ ಗೊತ್ತು. ಆ ಕಾರಣಕ್ಕೆ ಇದು ಸುತ್ತಾ ಇದ್ದೀನಿ. ಬಟ್ ಇದು ಸುತ್ತಿ ಎಲ್ಲರ ಕಷ್ಟ ಕೇಳಿ ಅವ್ರನ್ನ ಸ್ಪಂದಿಸ್ತೀವಿ. ನಾನು ಚಿಕ್ಕಬಳ್ಳಾಪುರ ಜನತೆಗೆ ಹೇಳಕ್ಕೆ ಇಷ್ಟಪಡೋದಿಷ್ಟೇ, ನಿಮ್ಮ ಕಷ್ಟಕ್ಕೆ ನಿಮ್ಮ ಮನೆ ಮಗನಾಗಿ ನಾನು ಊರೂರು ಸುತ್ತೀನಿ. ಇನ್ನೂ ಒಂದು ಇನ್ನೂರು ವಿಲೇಜ್ ಇದೆ, ದಯವಿಟ್ಟು ಎಲ್ಲರೂ ಸ್ವಲ್ಪ ಸಹಕಾರ ಕೊಡಿ. ಎಲ್ಲ ಹಳ್ಳಿಗೂ ಬರ್ತೀನಿ, ನಿಮ್ಮ ಕಷ್ಟ ಕೇಳ್ತೀನಿ. ನಿಮ್ಮ ಫ್ಯೂಚರೇ ನನಗೆ ಮುಖ್ಯ. ನಾನು ಯಾವುದು ಪವರಿಂದ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಾನು ಚಿಕ್ಕಬಳ್ಳಾಪುರಕ್ಕೆ ಪ್ರತಿ ಹಳ್ಳಿಗೆ ವೋಟ್ ಕೇಳಕ್ಕೆ ಬರ್ತಾ ಇಲ್ಲ, ಕಷ್ಟ ಕೇಳಕ್ಕೆ ಬರ್ತಿದ್ದೀನಿ. ಪ್ರಾಯಶಃ ಕರ್ನಾಟಕ ರಾಜಕಾರಣದಲ್ಲಿ ಒಂದು ಹಳ್ಳಿಗೆ ಕಷ್ಟ ಕೇಳಕ್ಕೆ ಬರ್ತಿರೋ ಮೊದಲನೇ ಎಮ್ ಎಲ್ ಎ ಅಂತ ನನ್ನ ಭಾವನೆ. ಚಿಕ್ಕಬಳ್ಳಾಪುರ ಎಲ್ಲದರಲ್ಲೂ ಮೊದಲು. ಎರಡು ಭಾರತ ರತ್ನ ಪ್ರಶಸ್ತಿ ಪಡೆದ ಜಿಲ್ಲೆಯ ದೇಶದ ಮೊದಲ ಜಿಲ್ಲೆ, ಮೂರು ಪದ್ಮಶ್ರೀ ವಿಭೂಷಣ ಬರೆದ ದೇಶದ ಮೊದಲ ಜಿಲ್ಲೆ, ಅನಾಥ ಹುಡುಗನನ್ನ ವಿಧಾನಸೌಧಕ್ಕೆ ಕಳಿಸ ದೇಶದ ಏಕೈಕ ಜಿಲ್ಲೆ ನನ್ನದು. ಇದು ಚಿಕ್ಕಬಳ್ಳಾಪುರ. Thank.